ಶುಭವಾಗಲಿ. ಜಯಲಕ್ಷ್ಮಿ, ನಮಸ್ತೆ ಗುರುಗಳೇ, ಹರೇ ಕೃಷ್ಣ. ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನಾನು ತಿನ್ನುವ ಅನ್ನವನ್ನು ಬೇರೆಯವ್ರಿಗೆ ಕೊಡುವ ಸ್ವಭಾವ ನನ್ನದು. ಆದರೆ ಯಾಕೆ ಗುರುಗಳೇ ನನಗೆ ಜೀವನದಲ್ಲಿ ತುಂಬ ಕಷ್ಟಗಳು ಬರ್ತವೆ ಅಂತ? ನಾನು ಯಾರಿಗೂ ನೋವು ಕೊಟ್ಟಿಲ್ಲ. ನಾನು ಎಷ್ಟು ಒಳ್ಳೆಯವಳು ಅಂದರೆ ನನ್ನ ತಟ್ಟೆಯಲ್ಲಿರುವ ತಿನ್ನುವ ಅನ್ನವನ್ನು ಯಾರಾದರೂ ಬಂದರೆ ಅವರಿಗೆ ಹಂಚಿ ತಿನ್ನುವಷ್ಟು ಸದ್ಬುದ್ಧಿ ನನ್ನದು. ಆದರೆ ಯಾಕೆ ನನಗೆ ಕಷ್ಟಗಳು? ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾಕೆ ನನಗೆ ಈ ಕಷ್ಟ, ಯಾಕೆ ನನಗೆ ಈ ತೊಂದರೆ ಅಂತ. ಇದಕ್ಕೆ ಸುಮ್ಮನೆ ಮೇಲ್ನೋಟಕ್ಕೆ ಉತ್ತರ ಹೇಳಿ ಸುಮ್ಮನೆ ಆಗಲಿಕ್ಕಾಗಲ್ಲ. ಇದು ತುಂಬ ಸ್ಪಿರಿಚುವಲ್, ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಿದಾಗ ನಿಮಗೆ ಬಹಳ ಒಳ್ಳೆಯ ಸಮರ್ಪಕ ಉತ್ತರ ಸಿಗುತ್ತವ. ಅಂದರೆ ಇದು ನೀವು ಕೇಳ್ತಾ ಇರೋ ಮೊದಲನೇ ಪ್ರಶ್ನೆ ಅಲ್ಲ, ಅಥವಾ ಈ ಪ್ರಶ್ನೆ ನೀವೇ ಮೊದಲು ಕೇಳಿಲ್ಲ. ತುಂಬ ಜನ ಇಲ್ಲಿವರೆಗೂ ಜಗತ್ತಲ್ಲಿರುವ ತುಂಬ ಜನಕ್ಕಿರುವ ದೊಡ್ಡ ಪ್ರಶ್ನೆ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನನಗೆ ಯಾಕೆ ಈ ತೊಂದರೆ, ನನಗೆ ಯಾಕೆ ಈ ತಾಪತ್ರೆ, ಎಷ್ಟು ಕಷ್ಟದ ಬದುಕು ನನಗೆ ಯಾಕೆ? ನಾನು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದ್ದೀನಿ, ನಾನು ಕಷ್ಟ ಅಂತ ಬಂದವರಿಗೆ ಕೈ ನೀಡಿ ನನ್ನ ಕೈಲಾದಷ್ಟು ನೀಡಿದ್ದೀನಿ, ಆದರೂ ನನಗೆ ಈ ಕಷ್ಟಗಳು ಯಾಕೆ? ನೋಡಿ, ನಿಮ್ಮ ಕಷ್ಟಗಳಿದ್ದಾವಲ್ಲ, ಶಾಲೆಯಲ್ಲಿ ಕಲಿಸದ ಪಾಠಗಳನ್ನು, ಶಾಲೆಯಲ್ಲಿ ಕಲಿಸದ ವಿವೇಕವನ್ನು, ಜಗತ್ತಿನ ಜ್ಞಾನ, ಲೋಕಜ್ಞಾನವನ್ನು ಶಾಲೆಯಲ್ಲಿ ಕಲಿಸದೆ ಹೋದರೂ ನೀವೆಷ್ಟೋ ಸಾರಿ ನಿಮ್ಮ ಕಷ್ಟಗಳಿಂದ ಕಲ್ತಿದ್ದೇ ಹೆಚ್ಚು ಅಲ್ವಾ? ಈಗ ನಾನು ಕಾರ್ಯಕ್ರಮದಲ್ಲಿ ತುಂಬ ಹೆಣ್ಣು ಮಕ್ಕಳುಗಳ ಕತೆ ಕೇಳಬೇಕಾದ್ರೆ ಕಾಲೇಜು ಸಮಯದಲ್ಲಿ, ಅದರಲ್ಲೂ ಹೈಸ್ಕೂಲಲ್ಲಿದ್ದ ಆಗಲೇ ಅಥವಾ ಕಾಲೇಜಲ್ಲಿದ್ದ ಆಗಲೇ ಯಾವುದೋ ಒಂದು ಹುಡುಗನ ಮೇಲೆ ಮೋಹ, ಪ್ರೀತಿ ಬೆಳೆದು ಅವನನ್ನು ಇಷ್ಟಪಟ್ಟು ಪ್ರೀತಿ ಶುರುವಾಗಿ ಎಷ್ಟೋ ವಿಚಾರಗಳನ್ನು ಮಾತಾಡಿ ಏನೇನೋ ಫೋನಲ್ಲಿ ಸಂಸಾರ ನಡೆಸಿ ಕಡೆಗೆ ಒಂದು ಸಮಯದಲ್ಲಿ ಮನೆಯವ್ರಿಗೆ ಗೊತ್ತಾಗಿ ಮನೆಯವರು ಅವರಿಗೆ ನಾಯಿಗೆ ಹೊಡೆದಂಗೆ ಹೊಡೆದು, ಅವತ್ತು ಆಕೆಗೆ ಮನೆಯವರು ಹೊಡೆದ್ರಲ್ಲ, ಆಕೆ ಹೇಳ್ಬೋದಾ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾನು ಯಾರಿಗೂ ಕಷ್ಟ ಕೊಟ್ಟಿಲ್ಲ, ನಾನು ಯಾರಿಗೂ ಕೆಡುಕು ಬಯಸಿಲ್ಲ, ನನಗೆ ಯಾಕೆ ಮನೆಯವರು ಇಷ್ಟು ಕಷ್ಟ ಕೊಟ್ಟರು ಅಂತ. ಆದರೆ ಆಕೆ ತುಂಬ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ನನ್ನನ್ನು ಮನೆಯವರು ಓದಲಿಕ್ಕೆ ಕಳಿಸಿದ್ದೇ ಹೊರತು ಪ್ರೇಮದಲ್ಲಿ ಬಿದ್ದು ಹುಡುಗನನ್ನು ಪ್ರೀತಿ ಮಾಡ್ದ ನಿನ್ನ ಈ ಓದಿನ ಸಮಯವನ್ನು ತಂದೆ ತಾಯಿಗಳು ತಲೆ ತಗ್ಗಿಸುವ ಹಾಗೆ ಕೆಟ್ಟ ಬದುಕನ್ನು ಬದುಕು ಅಂತ ನಿನ್ನನ್ನು ಶಾಲೆಗೆ ಕಳಿಸಿದ್ದಲ್ಲ. ಅಂದರೆ ನನ್ನನ್ನು ಏನಕ್ಕೆ ಶಾಲೆಗೆ ಕಳಿಸಿದ್ರೋ ಅದನ್ನು ಬಿಟ್ಟು ನಾನು ಇನ್ನೇನು ಮಾಡಿದೆ ಎಂದಾಗ ಪೆಟ್ಟು ಬೀಳ್ತವೆ.
ನೀನು ನೀನು ವಿದ್ಯಾರ್ಥಿಯಾಗಿದ್ದರೆ ಅಥವಾ ತಂದೆ ತಾಯಿಯ ಮಗಳಾಗಿದ್ದರೆ ನಿನಗೆ ಹೆತ್ತವರಿಂದ ಪೆಟ್ಟು ಬೀಳುತ್ತೆ. ಕೆಲವೊಮ್ಮೆ ಭಗವಂತನೂ ಕೂಡ ಪೆಟ್ಟು ಕೊಡ್ತಾನೆ, ಕಷ್ಟ ಅನ್ನುವ ಪೆಟ್ಟುಗಳು. ಆದರೆ ಆ ಕಷ್ಟದ ಹಿಂದೆ ಭಗವಂತನ ಅನುಗ್ರಹ, ಕರುಣೆ, ಕಾರುಣ್ಯ ಇದೆ. ಯಾಕಂದರೆ ಕಷ್ಟಗಳು ಬಂದಾಗ ನಾವು ತಿದ್ದಿಕೊಳ್ಳಬೇಕು, ಪಾಠ ಕಲಿಬೇಕು. ಯಾಕಂದರೆ ಪ್ರತಿ ಕಷ್ಟಗಳು ಕೂಡ, ಇತ್ತೀಚೆಗೆ ನಾವು ಯಾವುದೋ ಒಂದು ಹುಡುಗನಿಗೆ ನಾನು ಹೇಳ್ತಾ ಇದ್ದೆ, ಅಂದರೆ ಯಾವುದೋ ಒಂದು ನ್ಯೂಸ್ ನೋಡಿದೆ, ಹೆಲ್ಮೆಟ್ ಹಾಕದೆ ವೀಲಿಂಗ್ ಮಾಡಿಕೊಂಡು ಅಥವಾ ಹೆಲ್ಮೆಟ್ ಹಾಕದೆ ತುಂಬ ಸ್ಪೀಡಾಗಿ ಗಾಡಿ ಓಡಿಸದೇ ಇರೋದು, ಅಂದರೆ ಹೆಲ್ಮೆಟ್ ಹಾಕ್ಕೊಂಡು ತುಂಬ ಸ್ಪೀಡಾಗಿ ಗಾಡಿ ಓಡಿಸಿ ಅಲ್ಲೆಲ್ಲೋ ಆಕ್ಸಿಡೆಂಟ್ ಆಗಿ ತಲೆಗೆ ಭಾಳ ದೊಡ್ಡ ಪೆಟ್ಟಾಗಿ ಮೆದುಳು ನಿಷ್ಕ್ರಿಯವಾಗಿ ಮೂರು ದಿನ I C ಯುಲಿದ್ದು ನಾಲ್ಕನೇ ದಿನಕ್ಕೆ ಸತ್ತು ಹೋದ ಅಂತ ಒಂದು ನ್ಯೂಸು. ಆ ನ್ಯೂಸ್ ತಗೊಂಡು ಸತ್ತವರು ಸತ್ತರು, ಪಾಪ ಅವರ ತಾಯಿ ತಂದೆಗೆ ನೋವು. ಆದರೆ ಈ ಕಷ್ಟದಿಂದ ನಾವು ಇತರ ಯುವಕರಿಗೆ ಹೇಳ್ಬೋದು, ನೋಡಪ್ಪ ನೀನು ನನ್ನ ಹೇರ್ ಸ್ಟೈಲ್ ಹಾಳಾಗುತ್ತೆ, ಕೂದಲು ಉದುರು ಹೋಗುತ್ತವೆ, ಸೆಕೆ ಆಗುತ್ತೆ, ಇಂಥದ್ದೇನು ಕಾರಣಗಳನ್ನು ಕೊಟ್ಟುಕೊಂಡು ಹೆಲ್ಮೆಟ್ ಧರಿಸದೆ ತುಂಬ ವೇಗವಾಗಿ ಗಾಡಿ ಓಡಿಸೋದು, ಈ ಬುದ್ಧಿಯನ್ನು ನೀನು ಬಿಡದೆ ಹೋದರೆ ಅವನ ಥರ ನೀನು ಕೂಡ ಅಕಾಲಿಕವಾಗಿ ದುರ್ಮರಣವನ್ನು ಒಪ್ಪಬೇಕಾಗುತ್ತೆ, ಯೋಚನೆ ಮಾಡು ಅಂದಾಗ. ಅಂದರೆ ನನ್ನ ಮಾತುಗಳು ಅವನಿಗೆ ಪರಿಣಾಮ ಬೀರುತ್ತವೋ ಇಲ್ಲವೋ, ಆದರೆ ಇನ್ನೊಬ್ಬರು ಯಾಕೆ ಅಂದರೆ ಹೆಲ್ಮೆಟ್ ಹಾಕದೆ ಆಕ್ಸಿಡೆಂಟ್ ಮಾಡಿಕೊಂಡು ತಲೆಗೆ ಪೆಟ್ಟಾಗಿ ಸತ್ತು ಹೋದರು ಅನ್ನುವ ಆ ಘಟನೆ, ಆ ಕಷ್ಟದ ಘಟನೆ ಮನುಷ್ಯನಿಗೆ ಬುದ್ಧಿಯನ್ನು ಕಲಿಸುತ್ತೆ. ಹಾಗಾಗಿ ತಾಯಿ, ನಾನು ಹೇಳೋದು, ಇದು ಕಷ್ಟಗಳು ಒಳ್ಳೇದು ಮಾಡ್ತಾ ಇದ್ರೂ ಕೂಡ ಕಷ್ಟಗಳು ನಿಮಗೆ ಮಾತ್ರ ಅಲ್ಲ. ನಾವು ಶ್ರೀರಾಮಚಂದ್ರನನ್ನು ಸಾಕ್ಷಾತ್ ಧರ್ಮದ ವಿಗ್ರಹ ರೂಪ ಅಂತೀವಿ. ಧರ್ಮ ಹೆಂಗಿರುತ್ತೆ ಅಂದರೆ ರಾಮಚಂದ್ರನಂತೆ ಇರುತ್ತೆ ಅನ್ನೋದೊಂದು ಮಾತು. ಅಂಥ ರಾಮಚಂದ್ರನಿಗೂ ಕೂಡ ಹದಿನಾಲ್ಕು ವರ್ಷ ವನವಾಸ, ಹೆಂಡತಿ, ತಮ್ಮ ಎಲ್ಲ ಕಾಡಲ್ಲಿ ರಾಜಕುಮಾರನಾಗಬೇಕಿದ್ದ ರಾಮಚಂದ್ರ ಕಾಡಲ್ಲಿ ನಾರು ಮುಡಿಯನ್ನು ಉಟ್ಟು ಆ ಆ ಬಿಸಿಲಲ್ಲಿ ಆ ಕಾಡುಗಳಲ್ಲಿ ಹಣ್ಣು ಹಂಪಲು ತಿಂದುಕೊಂಡು ಹದಿನಾಲ್ಕು ವರ್ಷ ಬದುಕಬೇಕಾದ ಆ ರಾಮಚಂದ್ರನ ಕಷ್ಟಕ್ಕಿಂತ ನಮ್ಮ ಕಷ್ಟ ಹೆಚ್ಚೇನೂ ಅಲ್ಲ. ಅಂದರೆ ನಾನು ಏನೇ ಹೇಳ್ತಾ ಇದ್ದೀನಿ, ನೀವ್ಯಾರಿಗೂ ಕೆಡುಕು ಬಯಸಿಲ್ಲ ಅಂತ ಈ ಜನ್ಮದ ಒಂದಷ್ಟು ಲೆಕ್ಕಾಚಾರವನ್ನು ನಿಮ್ಮ ಕಣ್ಣು ಮುಂದೆ ನೀವು ಹೇಳ್ತೀರಿ. ಹೌದು ಗುರುಗಳೇ, ನಾನು ಬುದ್ಧಿ ಕಂಡಾಗಲಿಂದ, ಅಂದರೆ ಈ ಮಾತನ್ನು ಬಳಸ್ತಾರೆ ನೋಡಿ ದೊಡ್ಡವರು, ಅಯ್ಯೋ ನಾನು ಬುದ್ಧಿ ಕಂಡಾಗಲಿಂದ ಯಾರಿಗೂ ನೋವು ಕೊಟ್ಟಿಲ್ಲಪ್ಪ, ನನಗೆ ಯಾಕೆ ಹಿಂಗಾಯಿತು? ನೀನೇ ಹೇಳ್ತಾ ಇದೀಯ ನಿನಗೆ ಬುದ್ಧಿ ಕಂಡಾಗಲಿಂದ ನೀನು ಯಾರಿಗೂ ನೋವು ಕೊಟ್ಟಿಲ್ಲ, ಅದರ ಹಿಂದೆ ನಿನಗೆ ಗೊತ್ತಾ? ಗೊತ್ತಿಲ್ಲ. ಅದಕ್ಕೆ ನಮಗೆ ಕಷ್ಟಗಳು ಬಂದಾಗ ದೇವರನ್ನೋ ಅಥವಾ ಇನ್ಯಾರೋ ಮನುಷ್ಯರನ್ನೋ ದೂರುವುದಕ್ಕಿಂತ ಇದ್ಯಾವುದೋ ನನ್ನ ಪೂರ್ವಜನ್ಮದ ಪ್ರಾರಬ್ಧ, ಅದನ್ನು ಕಳೆದುಕೊಳ್ಳೇಬೇಕು.
ಯಾಕಂದರೆ ನಾವು ಎಷ್ಟು ಮಹನೀಯರ ಬದುಕನ್ನು ನೋಡ್ತೀವಲ್ಲ, ಅವರೆಲ್ಲರೂ ಇದೊಂದು ನಂಬಿಕೆಯನ್ನು ತುಂಬ ಬಲವಾಗಿ ಹೇಳಿ ಹೋಗಿದ್ದಾರೆ. ನನ್ನ ಅನುಭವದಲ್ಲೂ ನಾನು ಹೇಳ್ತಾ ಇದ್ದೀನಿ, ನಮ್ಮ ನಮ್ಮ ಪೂರ್ವದ ಪ್ರಾರಬ್ಧಗಳನ್ನು ಎಷ್ಟೋ ಜನ್ಮಗಳಿಂದ ಮಾಡಿಕೊಂಡು ಬಂದಿರೋ ಪಾಪ ಅಥವಾ ಪುಣ್ಯ, ಇವೆರಡರ ಫಲವನ್ನು ಅನುಭವಿಸ್ಲಿಕ್ಕೆ, ಋಣವನ್ನು ತೀರಿಸಲಿಕ್ಕೆ ಈ ಜನ್ಮ ಸಿಕ್ಕಿದೆ. ಗಂಡನಿಂದ ಕಷ್ಟ ಬಂತು, ಅಣ್ಣನಿಂದ ಕಷ್ಟ ಬಂತು, ಸ್ನೇಹಿತನಿಂದ ಕಷ್ಟ ಬಂತು, ಇನ್ಯಾರಿಂದಲೂ ಕಷ್ಟ ಬಂತು, ಇವೆಲ್ಲರೂ ಒಂದು ನೆಪ, ಇವರೆಲ್ಲರೂ ಒಂದು ಪಾತ್ರ. ನಿಮ್ಮ ಪಾಲಿನದ್ದನ್ನೇ ನೀನು ತಿಂತಾ ಇದೀಯಪ್ಪ, ಬೇರೆ ಯಾರದ್ದನ್ನೂ ನೀನು ತಗೊಳ್ತಾ ಇಲ್ಲ, ಅಥವಾ ಇನ್ಯಾರದ್ದನ್ನೂ ನೀನು ಕಸಿದುಕೊಳ್ಳಿಕ್ಕೂ ಆಗುವುದಿಲ್ಲ. ನಿನ್ನ ಪಾಲಿನ ಕಷ್ಟವನ್ನೇ ನೀನು ಅನುಭವಿಸ್ತಾ ಇದ್ದೀಯ. ಒಬ್ಬೊಬ್ಬರಿಗೊಂದೊಂದು ಕಷ್ಟ. ಅಯ್ಯೋ, ನನ್ನ ಮಕ್ಕಳಿಗೆ ಎಷ್ಟು ಓದಿದ್ರೂ ವಿದ್ಯೆ ಹತ್ತಲ್ಲ ಸ್ವಾಮಿ, ಇದು ಯಾವ ರೀತಿಯ ಕಷ್ಟ, ಇದು ಯಾವ ಜನ್ಮದ ಪ್ರಾರಬ್ಧ? ಅದು ಹಾಗಿರುತ್ತೆ. ವಿದ್ಯೆ ಹತ್ತಬಾರ್ದು, ಶಾಲೆಯಲ್ಲಿ ತುಂಬ ಅವಮಾನವನ್ನು ಅನುಭವಿಸಬೇಕು. ಆ ಶಾಲಾ ಸಮಯದಲ್ಲಿ ಒಂದು ಮಾರ್ಕ್ಸ್ ತೆಗೆಯೋದಿಕ್ಕೂ ಆಗದೇ ಇರುವಷ್ಟು ದಡ್ಡತನವನ್ನು ಕೊಟ್ಟು ಭಗವಂತ ಅವನ ಯಾವುದೋ ಪ್ರಾರಬ್ಧವನ್ನು ಅವನು ಕಳಿಬೇಕಿದೆ. ಹಾಗಾದರೆ ಶಾಲೆಯಲ್ಲಿ ಫೇಲ್ ಆದ ಒಬ್ಬ ವಿದ್ಯಾರ್ಥಿ ಜೀವನ ಪೂರ್ತಿ ಹಾಗೇ ಇರ್ತಾನ? ಇಲ್ಲ, ಇನ್ಯಾವುದೋ ವಿಚಾರದಲ್ಲಿ ಅವನಿಗೆ ಪುಣ್ಯ ಕಾದಿದೆ. ಬಟ್ ಶಾಲೆಯ ಒಂದು ಸಂಗತಿಯಿಂದ ಬಂದಾಗ ಅವನು ದಡ್ಡನಾಗಿ ಒಂದಷ್ಟು ನೋವು ಅನುಭವಿಸಬೇಕಿದೆ. ಅಂದರೆ ಮನುಷ್ಯ ಪ್ರಯತ್ನದ ನಂತರವೂ ಯಾಕೋ ಅದು ಸಫಲವಾಗ್ತಿಲ್ಲ, ಆ ಯಾಕೋ ವಿದ್ಯೆ ಹತ್ತುತ್ತಾ ಇಲ್ಲ, ಎಷ್ಟು ಓದಿದ್ರೂ ಅದು ಆಗುತ್ತಿಲ್ಲ ಅಂದಾಗ ಒಂದು ವಿಚಾರಕ್ಕೆ ನಾವು ಬಂದು ನಿಂತು ಬಿಡಬೇಕು. ಹೌದು, ನನಗೆ ಇದಲ್ಲ, ಅಥವಾ ನನಗೆ ನನ್ನ ಪಾಲಿನಲ್ಲಿ ಇದಿಲ್ಲ. ಬಿಟ್ಟು ಹೋದ ಹೆಂಡತಿ, ಮೋಸ ಮಾಡಿದ ಜನರು, ಕೈಕೊಟ್ಟ ಬಂಧು ಬಾಂಧವರು, ಇವರೆಲ್ಲರ ವಿಚಾರವಾಗಿ ಅಂತಿಮವಾಗಿ ನಾವು ತಂದುಕೊಳ್ಳಬೇಕಾದ ಉತ್ತರ ನನ್ನ ಪಾಲಿಗಿದಿತ್ತು, ಆಯಿತು. ನಾನು ಅವರ ಸಹವಾಸ ಮಾಡಿದ್ದು, ಅವರನ್ನು ನಂಬಿದ್ದು, ಅವರನ್ನು ಆ ಮಟ್ಟಿಗೆ ಆಶ್ರಯಿಸಿದ್ದು ನನ್ನ ತಪ್ಪು. ಹಾಗಾಗಿ ಇದು ನಾನು ಕಲಿಬೇಕಾದ ಪಾಠ, ಹಾಗಾಗಿ ಇಲ್ಲಿ ಯಾರ್ದು ತಪ್ಪಿಲ್ಲ ಅನ್ನೋ ಒಂದು ಭಾವನೆಗೆ ಬರಬೇಕು. ಹಾಗಾಗಿ ಯಾರಿಗೂ ನಾನು ನೋವು ಕೊಟ್ಟಿಲ್ಲ, ನನಗೆ ಯಾಕೆ ಈ ಕಷ್ಟಗಳು ಅಂದಾಗ ಒಮ್ಮೆ ನೆನಪು ಮಾಡಿಕೊಳ್ಳಿ, ನೀವು ಯಾರಿಗೂ ನೋವು ಕೊಟ್ಟಿಲ್ಲ ಅನ್ನೋದು ನಿಮ್ಮ ಒಂದು ಬುದ್ಧಿಯ ಆಲೋಚನೆ ಅಥವಾ ನಿಮ್ಮ ಜ್ಞಾನದಲ್ಲಿ ನಿಮಗಿರ್ತಕ್ಕಂಥ ತಿಳುವಳಿಕೆ. ಆದರೆ ನಾವು ಯಾರ್ಯಾರ ಬದುಕಲ್ಲಿ ಯಾರ್ಯಾರ ಕಪಾಳ ಕೊಡ್ತಿದ್ದೀವೋ, ಯಾರ್ಯಾರ ಕಾಲಿಗೆ ಪೆಟ್ಟು ಕೊಟ್ಟಿದ್ದೀವೋ, ಯಾರ್ಯಾರಿಗೆ ಏನೇನು ನೋವು ಕೊಟ್ಟಿದ್ದೀವೋ ಅದೆಲ್ಲ ಲೆಕ್ಕ ಕರ್ಮದಲ್ಲಿ ಇರುತ್ತೆ. ಕರ್ಮಕ್ಕೆ ಅದೆಲ್ಲ ನೆನಪಿರುತ್ತೆ. ನೀವೆಷ್ಟು ಮನೆ ಚೇಂಜ್ ಮಾಡಿ ನಿಮ್ಮ ಸಂಬಂಧಿಕರನ್ನು ಯಾಮಾರಿಸಬಹುದು, ಆದರೆ ಕರ್ಮಕ್ಕೆ ನಿಮ್ಮ ವಿಳಾಸ ತಪ್ಪದೆ ಗೊತ್ತಿರುತ್ತೆ.
ಹಾಗಾಗಿ ಕೆಲವೊಮ್ಮೆ ನಾನೇನೂ ತಪ್ಪು ಮಾಡಿಲ್ಲ, ಆದರೂ ನನಗೆ ಯಾಕೆ ಈ ನೋವು, ನನಗೆ ಯಾಕೆ ಈ ಕಷ್ಟ? ಈಗ ಒಂದು ಲಿಸ್ಟ್ ಮಾಡಿ, ನಿಮಗೆ ಯಾರ್ಯಾರಿಂದ ಕಷ್ಟ ಪಡ್ತಾ ಇದೆ ಒಂದು ಲಿಸ್ಟ್ ಮಾಡಿ. ಗಂಡನಿಂದ ಕಷ್ಟನೋ, ಮಕ್ಕಳಿಂದ ಕಷ್ಟನೋ, ಸ್ನೇಹಿತರಿಂದ ಕಷ್ಟನೋ, ಸ್ನೇಹಿತೆಯರಿಂದ ಕಷ್ಟನೋ, ಅಥವಾ ಎಲ್ಲಿ ವ್ಯವಹಾರದಲ್ಲೋ ಅಥವಾ ಸಂಸಾರದಲ್ಲೋ ಎಲ್ಲಿ ಕಷ್ಟ, ಆ ಕಷ್ಟ ಕೊಡ್ತಿರೋರ ಜೊತೆ ತುಂಬ ಮುಕ್ತವಾಗಿ ಮಾತಾಡಿ ಅದನ್ನು ಕಾಂಪ್ರಮೈಸ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ನನ್ನಿಂದ ತಪ್ಪಾಯಿತು, ನಿಮ್ಮಿಂದ ತಪ್ಪಿದರೆ ನೀವು ಕ್ಷಮೆ ಕೇಳಿ, ಅವರು ಒಪ್ಕೊಳ್ಳೋಕೆ ತಯಾರಿದ್ದರೆ ಅವರು ಕ್ಷಮೆ ಕೇಳ್ತಾರೆ. ಆದರೆ ಅವನು ತಿದ್ಕೊಳ್ಳೋಕೆ ಕ್ಷಮೆ ಇಲ್ಲ ಅಂದರೆ ಅವನನ್ನು ದೂರ ಇಡಿ. ಬಹಳ ಸಿಂಪಲ್. ಅಯ್ಯೋ ನೀವು ಹೇಳ್ದಂಗೆ ಹೆಂಗಾಗುತ್ತೆ ಸ್ವಾಮಿ, ಹಚ್ಕೊಂಡ್ಬಿಟ್ಟಿರ್ತೀವಿ, ಅದು ಹೆಂಗಾಗುತ್ತೆ? ಇದು ಮಮಕಾರ. ಕೃಷ್ಣ ಹೇಳ್ತಾನೆ, ಯಾವುದು ನಿನ್ನ ಬದುಕಿಗೆ ಕತ್ತಲೆಯೋ, ಯಾವುದು ನಿನ್ನ ಬದುಕಿಗೆ ಆಗಲ್ವೋ, ಯಾವುದು ನಿನ್ನ ಬದುಕಿಗೆ ಕೆಡುಕು ತರುತ್ತೋ ಅದರಿಂದ ವೈರಾಗ್ಯವನ್ನು ತಗೋ, ಅದರಿಂದ ದೂರ ಇರು. ನಾನು ಬೇಕಾದರೆ ಇನ್ನೊಂಚೂರು ಕಷ್ಟ ಅನುಭವಿಸ್ತೀನಿ, ಆದರೆ ಅವರಿಂದ ದೂರ ಇರಲಿಕ್ಕಾಗಲ್ಲ, ಯಾಕೆ ಹಚ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ಹಾಗೆ ಬೇಕು ಅಂದಾಗ ಬಿಡಲಿಕ್ಕೆ, ಬೇಡ ಅಂದಾಗ ಬಿಡಲಿಕ್ಕೆ, ಬೇಕು ಅಂದಾಗ ಕಟ್ಕೊಳ್ಳಿಕ್ಕೆ ಆಗಲ್ಲ ಸ್ವಾಮಿ, ನಮಗೂ ಒಂದು ಮನಸ್ಸಿದೆ ಅಲ್ವಾ. ಈ ಮನಸ್ಸಿಂದ ತಂದುಕೊಂಡ್ರೆ ಕಡ ಕಷ್ಟಗಳು ಒಂದೊಂದ ಎರಡೆರಡ. ಆ ಇದೇ ಮನಸ್ಸು ನಮ್ಮ ಬದುಕಿನ ಎಲ್ಲ ದುಃಖಕ್ಕೂ ಕಾರಣವಾಗಿದೆ. ಹಾಗಾಗಿ ನನಗೆ ಯಾಕೆ ಈ ಕಷ್ಟಗಳು ಬಂದಿದೆಯವ, ಅನುಭವಿಸಬೇಕು. ಭಗವಂತನ ಸ್ಮರಣೆ ಮಾಡು. ಎಂತೆಂಥ ಮಹಾನುಭಾವರು ಕೂಡ ಮನೆ ಬಿಟ್ಟು ಕಾಡು ಸೇರಿದ್ದು ಈ ಕಷ್ಟಗಳಿಗೆ ಹೆದರಿಯಲ್ಲ. ಕಷ್ಟಗಳು ಬಂದಾಗ ಜೀವನದ ನಿಜವಾದ ಸತ್ಯ ಅರ್ಥವಾಗುತ್ತೆ. ಭಗವಾನ್ ಬುದ್ಧರು ಕೂಡ ಆತ ಗೌತಮನಾಗಿದ್ದಾಗ ಮನೆ ಬಿಟ್ಟಿದ್ದು, ಜಗತ್ತಲ್ಲಿ ಇಷ್ಟೆಲ್ಲ ನರಳಾಟಗಳಿದ್ದಾವೆ, ದುಃಖ ಇದ್ದಾವೆ. ಆ ಕಷ್ಟಗಳು ಕಣ್ಣು ಮುಂದೆ ಬಂದಾಗ, ಕಷ್ಟಗಳು ಬದುಕನ್ನು ಆವರಿಸಿದಾಗ, ಆಗ ನಾವು ಅದರಲ್ಲಿ ಬೆಂದು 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 ಇನ್ನೆಂದೂ ಒಡೆದು ಹೋಗದ, ಇನ್ನೆಂದೂ ಛಿದ್ರವಾಗದ ಗಟ್ಟಿ ಕಲ್ಲುಗಳಾಗ್ತೀವಿ. ಕಷ್ಟಗಳಿಗೆ ಯಾರು ತಮ್ಮಂತಾವು ಒಡ್ಡಿಕೊಳ್ಳೋದಿಲ್ವೋ ಕಷ್ಟಗಳಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಇಲ್ಲ, ಭಗವಂತನ ನಂಬು. ಕಳೆದ ಜನ್ಮದಲ್ಲಿ ಅಥವಾ ಯಾವ ಜನ್ಮದಲ್ಲಿ ಅದೇನು ನನ್ನಿಂದ ಗೊತ್ತಿದ್ದೋ ಗೊತ್ತಿಲ್ಲದೋ ತಪ್ಪಾಗಿದೆಯೋ, ಭಗವಂತ ಅದಕ್ಕೇನು ಶಿಕ್ಷೆ ಕೊಡ್ತೀಯೋ ಕೊಡಪ್ಪ, ಆದರೆ ಅದನ್ನು ಸಹಿಸುವ ಶಕ್ತಿ ಕೊಡು. ಜೊತೆಗೆ ಈ ಜನ್ಮದಲ್ಲಿ ಹಿಂದೆ ಮಾಡಿದ ತಪ್ಪುಗಳನ್ನು ಮರುಕಳಿಸದ ಹಾಗೆ ಅಥವಾ ಹಿಂದೆ ಮಾಡಿದ ತಪ್ಪುಗಳು ಮತ್ತೆ ಆಗದ ಹಾಗೆ ನನಗೆ ಸದ್ಬುದ್ಧಿಯನ್ನು ಕೊಟ್ಟು, ಭಗವತ್ ಭಕ್ತಿಯನ್ನು ಕೊಟ್ಟು, ಸದಾಕಾಲ ಸಜ್ಜನರ ಸಹವಾಸದಲ್ಲಿ ಸನ್ಮಾರ್ಗದಲ್ಲಿ ಮುನ್ನಡೆಯುವ ಶಕ್ತಿ ಕೊಡಪ್ಪ. ಹಣಕ್ಕೋ ಹೆಣ್ಣಿಗೋ ಹೆಂಡಕ್ಕೋ ಜೂಜಕ್ಕೋ ನಾನು ಈ ಇಂದ್ರಿಯ ಸುಖಕ್ಕೋಸ್ಕರ ಪಾಪಗಳನ್ನು ಮಾಡುವ ದುರ್ಬುದ್ಧಿಯನ್ನು ನನಗೆ ಕೊಡಬೇಡಪ್ಪ. ನನಗೆ ಯಾವ ಸುಖವೂ ಬೇಡ. ನನ್ನ ಪಾಡಿಗೆ ನನ್ನ ಪಾಲಿಗೆ ಬಂದ ಪಾಪವನ್ನು ಪುಣ್ಯವನ್ನು ಅನುಭವಿಸಿ ಅದನ್ನು ಮೀರಿ ನಿನ್ನನ್ನು ಸೇರುವ, ನಿನ್ನನ್ನು ನೆನೆಯುವ ಬುದ್ಧಿಯನ್ನು ನನಗೆ ಕೊಡು ಪರಮಾತ್ಮ. ಒಬ್ಬ ಭಕ್ತನ ಪ್ರಾರ್ಥನೆ ಇಷ್ಟೇ ಇರುತ್ತೆ. ಕಷ್ಟಗಳು ಬಂದಾಗಲೆಲ್ಲ ದೇವರಿಗೆ ಧನ್ಯವಾದ ಹೇಳ್ತಾನೆ ನಿಜವಾದ ಭಕ್ತ. ಯಾಕಂದ್ರೆ ಆ ಕಷ್ಟಗಳು ಇದ್ದಷ್ಟು ಸಮಯ ನಾನು ಭಗವಂತನನ್ನು ಪರಿಪರಿಯಾಗಿ ನೆನೆತೀನಿ. ಆದರೆ ಸುಖದ ಸಮಯದಲ್ಲಿ ನೆನೆಯಲ್ಲ. ಯಾಕೆ? ಸುಖ, ಆ ಸುಖಕ್ಕೆ ಕಾರಣವಾದವರನ್ನು ನೆನೆಯೋಕೆ ಬಿಡಲ್ಲ. ಸುಖದಲ್ಲಿ ಎಲ್ಲರನ್ನ, ದೇವರನ್ನೇ ಮರೆತು ಬಿಡ್ತಾನೆ ಅಲ್ವಾ? ಅಂಥದ್ರಲ್ಲಿ ನಿಮ್ಮವರು ನಿಮ್ಮನ್ನು ಬಿಟ್ಟು ಹೋಗೋದ್ರಲ್ಲಿ ಆಶ್ಚರ್ಯ ಏನಿದೆ? ದುಃಖ ಪಡಬೇಡವ್ವ. ಎಲ್ಲ ಕಷ್ಟಗಳಿಗೂ ಒಂದು ಸಾವಿದೆ, ಕೊನೆಯಿದೆ, ಅಂತ್ಯವಿದೆ. ಆದರೆ ಈ ಕಷ್ಟಗಳಿಂದ ನಾನೇನು ಕಲಿತೆ ಎನ್ನುವುದು ಪಾಠ. ಜೀವನ ಹಾಗೆ ಮೊದಲು ಕಷ್ಟಗಳನ್ನು ಕೊಡುತ್ತೆ, ಪರೀಕ್ಷೆಗಳನ್ನು ಕೊಡುತ್ತೆ. ಅದನ್ನು ಎದುರಿಸಬೇಕು. ಅದನ್ನು ಮೀರಿ ನಿಂತಾಗ ನಿಮಗೆ ಉತ್ತಮ ಸ್ಥಾನಮಾನ, ಉತ್ತಮ ಜೀವನ ಪಾಠ ಎಲ್ಲ ಸಿಗುತ್ತೆ. ಅಂದರೆ ನಾನು ಈಗ ನನಗೆ ಇಪ್ಪತ್ತೇಳು ವರ್ಷನವ, ನನ್ನ ಈ ಇಪ್ಪತ್ತೇಳು ವರ್ಷದ ಪ್ರಯಾಣದಲ್ಲಿ ಭಗವಂತ ಅಷ್ಟೋ ಇಷ್ಟೋ ನಮ್ಮನ್ನು ಚೆನ್ನಾಗೇ ಇಟ್ಕೊಂಡು ಇಟ್ಟಿದ್ದಾನೆ. ಬಡತನ ಅದು ಎಲ್ಲರ ಮನೇಲೂ ಇದ್ದಿದ್ದೆ. ಆ ಅಜ್ಜಿ ಮನೆಯಲ್ಲಿ ನಾವು ಬೆಳೆದು ಬಾಲ್ಯ ಎಲ್ಲ ಬಡತನ ಇತ್ತು, ಹೌದು. ಆದರೆ ಈ ಬೆಂಗಳೂರಿಗೆ ಬಂದಾಗ ಕೆಲವು ನಂಬಿಕೆ ದ್ರೋಹಗಳು, ಕೆಲವು ಜನರ ಒಳಗೊಂದು ಹೊರಗೊಂದು ವ್ಯಕ್ತಿತ್ವಗಳು, ನೇರವಾಗಿ ಎಲ್ಲರ ಮುಂದೆ ಅವಮಾನ ಮಾಡಿದ ಆ ಘಟನೆಗಳು, ಮತ್ತು ಯಾವುದ್ಯಾವುದೋ ಕಾರಣಗಳಿಗಾಗಿ ನೀವು ತುಂಬ ತಿರಸ್ಕಾರಗಳನ್ನು ನೋಡ್ತಾ ಇದ್ದೀರಾ ಅಂದಾಗ, ನನ್ನದೇ ಜೊತೆಯಲ್ಲಿ ಏನೋ ಸಾಧಿಸಬೇಕು ಅಂತ ಹೊರಟು ನಿಂತವರು ನನ್ನ ಸ್ನೇಹಿತರು ತುಂಬ ಜನ ಇದ್ದರು. ಇವತ್ತು ಯಾರು ಕೂಡ ಅವರು ಇದಕ್ಕೆ ಬರೋಕ್ಕಾಗಲಿಲ್ಲ. ಯಾಕೆ? ಅವರು ಅದನ್ನು ಸೋಲು ಅಂತ ಪರಿಗಣಿಸಿದ್ರು, ನಾನು ಅದನ್ನು ಪಾಠ ಅಂತ ಪರಿಗಣಿಸ್ದೆ. ಹಾಗಾಗಿ ನಿಮಗೆ ಸಿಕ್ಕ ಈ ಅನುಭವಗಳು, ಕಷ್ಟಗಳು ಅದನ್ನು ಒಂದು ಪಾಠವಾಗಿ ತಗೊಳ್ಳಿ. ಜೀವನ ಏನು ಮೋಸ ಮಾಡಲ್ಲ. ಕಷ್ಟವೋ ಸುಖವೋ ಎಲ್ಲ ಅನುಭವಗಳು, ಪ್ರತಿ ಗೆಲುವು ಪ್ರತಿ ಸೋಲು ಮನುಷ್ಯನಿಗೆ ಪಾಠವಾಗಬೇಕೇ ಹೊರತು ಅವನು ಮೆರೆಯೋದಿಕ್ಕೂ ಒಂದು ಕಾರಣ ಆಗಬಾರದು. ಯಾವ ಸೋಲು ಗೆಲುವು, ಯಾವ ಕಷ್ಟ ಕಾರ್ಪಣ್ಯಗಳು ಶಾಶ್ವತವಲ್ಲ. ವನವಾಸಕ್ಕೆ ಹೋದ ರಾಮಚಂದ್ರ ಅಲ್ಲೇ ಉಳ್ಕೊಂಡ, ಮತ್ತು ಬಂದ, ಮತ್ತು ಅವನಿಗೆ ಅರಮನೆ ಸಿಕ್ತು. ವನವಾಸಕ್ಕೆ ಹೋದ ಪಾಂಡವರು ಅಲ್ಲೇ ಉಳ್ಕೊಂಡ್ರ? ಇಲ್ಲ, ಮತ್ತು ಬಂದರು, ಅವರಿಗೆ ರಾಜ್ಯ ಸಿಕ್ತು. ಇಡೀ ಸಾಮ್ರಾಜ್ಯವನ್ನು ಬಿಟ್ಟು ಹೋದ ಹರಿಶ್ಚಂದ್ರ ಸ್ಮಶಾನದಲ್ಲೇ ಉಳ್ಕೊಂಡ? ಇಲ್ಲ, ಮತ್ತೆ ಭಗವಂತನ ಅನುಗ್ರಹದಿಂದ ಮತ್ತೆ ಅವನ ಸಾಮ್ರಾಜ್ಯ ಸಿಕ್ತು.
ಹೀಗೆ ಕಷ್ಟದೊಳಗಡೆ ನುಗ್ಗಿ ಹೋಗಿ ಮತ್ತೆ ಸುಖಕ್ಕೆ ಬಂದು ನಿಂತವರೇ ಇದ್ದಾರೆ. ಆದರೆ ಹೆದರಿದವರು ಬದುಕಿಗೆ ಮತ್ತೆ ವಾಪಸ್ ಬರಲಿಲ್ಲ, ಅವರು ಸಾವಿನ ಮನೆ ಸೇರಿದ್ರು. ಹಾಗಾಗಿ ನನಗೂ ಅಂಥದ್ದೊಂದು ವನವಾಸ, ನಾನು ಇದರಿಂದ ಹೊರಗಡೆ ಬರಬಲ್ಲೆ ಅನ್ನೋ ಧೈರ್ಯ ಇಟ್ಕೊಳ್ಳವ, ಎಲ್ಲ ಒಳ್ಳೆಯದಾಗುತ್ತೆ. ಹಾಂ.